Hi everyone, this is Hemaraj designer. Welcome to basic to advance level blouse masters class and fashion designing class online Kannada. ಇಲ್ಲಿ ಕೆಲವರ ಅಸೈನ್ಮೆಂಟ್ಸ್ಗಳನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀರಾ, ಎಲ್ಲರಿಗೂ ಆಲ್ the best. ಕೆಲವರ ವರ್ಕ್ ನೋಡಿದ್ರೇ ಖುಷಿ ಅನಿಸುತ್ತೆ. ಕೆಲವರು ಟ್ರೈ ಮಾಡಿದ್ದೀರಾ, ನಾನು ಅವರಿಗೆ ಏನೂ ಹೇಳೋಕ್ಕೆ ಹೋಗಲ್ಲ. ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿ ಕಲೀರಿ. ಏನಾದರೂ ಹೊಸದೇ ಹೇಳ್ಕೊಟ್ಟಾಗ ಟ್ರೈ ಮಾಡಿ. ಫಸ್ಟು ಟ್ರೈ ಮಾಡಬೇಕು, ಬರುತ್ತಾ ಬರಲ್ವಾ ಅದು ಸೆಕೆಂಡರಿ ಅಲ್ವಾ. ಫಸ್ಟು ನಾವು ಟ್ರೈ ಮಾಡಿ ಒಂದು ಎಫರ್ಟ್ ಹಾಕಿದಾಗ ಅದ್ರ ರಿಸಲ್ಟ್ ಕೊಟ್ಟಾಗ ನಮಗೆ ಖುಷಿ ಅನಿಸುತ್ತೆ. ಇಲ್ಲಿ ಕೆಲವರು ನಾನು ಚೆಕ್ ಮಾಡೋಕ್ಕೆ ಹೋಗಿದ ತಕ್ಷಣ ಚಾಟಿಂಗ್ ಸ್ಟಾರ್ಟ್ ಮಾಡಿಬಿಡ್ತೀರಾ. ಸೊ ನನಗೆ ಕಷ್ಟ ಆಗುತ್ತೆ. ತುಂಬ ಜನ ಸಾವಿರಗಟ್ಟಲೆ ಮೆಸೇಜ್ ಇದೆ, ಇನ್ನೂ ತುಂಬ ಜನ ಕಳಿಸಿದ್ದಾರೆ, ನೋಡ್ತೀನಿ. ಇಲ್ಲಿ ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ತುಂಬ ಚೆನ್ನಾಗಿ ಯಾರು ವರ್ಕ್ ಮಾಡಿದ್ದಾರೆ ಅಂಥವರ ಅಸೈನ್ಮೆಂಟ್ ಮಾತ್ರ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬಾರ್ದು. ಮೆಸೇಜ್ಗಳಿಗೆ ನಾನು ಏನು ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡಿಲ್ಲ ಅಂತಲೂ ಬೇಜಾರು ಮಾಡ್ಕೋಬೇಡಿ. ಆ್ಯಟಿಟ್ಯೂಡ್ ಇವ್ರಿಗೆ ಆ ಥರ ಎಲ್ಲ ಅಂದ್ಕೊಳ್ತಾರೆ, ರೆಸ್ಪಾನ್ಸೇ ಮಾಡ್ತಿಲ್ಲ ನನಗೆ ಅಂತ ಹೇಳಿಬಿಟ್ಟೆಲ್ಲ ಮೆಸೇಜ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಕ್ಷಮಿಸಿ, ನನಗೆ ಸ್ವಲ್ಪನೇ ಟೈಮ್ ಇರೋದು. ಅಷ್ಟರಲ್ಲಿ ನಾನು ಅಸೈನ್ಮೆಂಟು ಸಾವಿರಗಟ್ಟಲೆ ಇದೆ ಅಂದರೆ ಪ್ರತಿಯೊಬ್ಬರಿಗೂ ಎಲ್ಲಿ ಒಳ್ಳೆ ಸ್ಟೂಡೆಂಟ್ ಮಿಸ್ ಆಗಿಬಿಡ್ತಾರೋ ಅಂತ ಎಲ್ಲ ಅಸೈನ್ಮೆಂಟು 100% ನಾನು ಚೆಕ್ ಮಾಡ್ತೀನಿ. ಒಂದು ವೇಳೆ ರಿಸೀವ್ ಆಗಿಲ್ಲ ಅಂತ ಅನ್ನುವಂಥವ್ರಿಗೂ ಕೂಡ ದಯವಿಟ್ಟು ಇನ್ನೊಂದು ಸಲ ಫಾರ್ವರ್ಡ್ ಮಾಡಿ ಅಂತ ಮೆಸೇಜ್ ಮಾಡಿದ್ದೀನಿ. ದಯವಿಟ್ಟು ಅಂಥವರೆಲ್ಲ ಫಾರ್ವರ್ಡ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಲಾಂಗ್ ಟೈಮ್ ನಾನು ಚೆಕ್ ಮಾಡೋಕ್ಕೆ ಹೋಗಲ್ಲ. ಯಾವಾಗ ನನಗೆ ಟೈಮ್ ಇದೆ ಅಂತ ಅನಿಸುತ್ತೋ ಆವಾಗ ಮಾತ್ರ ನಾನು ಅಸೈನ್ಮೆಂಟ್ಸ್ಗಳನ್ನು ಚೆಕ್ ಮಾಡಿ ಅದಕ್ಕೆ ರಿಸಲ್ಟ್ ಕೊಡ್ತೀನಿ. ಬಟ್ ಅಸೈನ್ಮೆಂಟ್ ಯಾವುದೇ ವರ್ಕ್ ಆಗಿರ್ಬೋದು ಕಂಪಲ್ಸರಿ ಮಾಡಲೇಬೇಕು. ಅಸೈನ್ಮೆಂಟ್ ಮಾಡಿದ್ರೆ ಮಾತ್ರನೇ ನಮ್ಮ ಮೈಂಡಲ್ಲಿ ರೆಕಾರ್ಡ್ ಆಗುತ್ತೆ. ಏನೇ ಹೇಳ್ಕೊಟ್ಟಿರೋದಾಗಿರ್ಬೋದು, ವರ್ಕ್ ಮಾಡಿದಾಗ ನೀವು ಎಷ್ಟೇ ವರ್ಷ ಆಗಿರ್ಬೋದು ನೋಡಿದ್ರು ಆ ವರ್ಕ್ನ ನೋಡಿದ ತಕ್ಷಣ ನಿಮಗೆ ಮಾಡಿರುವಂತಹ ಕೆಲಸಗಳು ನೆನಪಿಗೆ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಅಸೈನ್ಮೆಂಟ್ ಪ್ರತಿಯೊಬ್ಬರಿಗೂ ಕಂಪಲ್ಸರಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಯಾರೂ ಬೇಜಾರು ಮಾಡ್ಕೊಳ್ದಲೇ ಅಸೈನ್ಮೆಂಟ್ಗಳನ್ನ ಸಬ್ಮಿಟ್ ಮಾಡಬೇಕು. ಎಗೇನ್ ಇಲ್ಲಿ ಕ್ಲಾಸಿಗೆ ಹೇಗೆ ಜಾಯಿನ್ ಆಗಬೇಕು ಅಂತ ಕೆಲವರು ಕ್ವಶನ್ಸ್ ಕೇಳ್ತಾನೇ ಇದ್ದೀರಾ. ಕ್ಲಾಸಿಗೆ ಜಾಯಿನ್ ಆಗೋದಕ್ಕೆ ಯಾವುದೇ ರೀತಿ ಪರ್ಟಿಕ್ಯುಲರ್ ಆಗಿ ಒಂದು ಪ್ರೊಸೀಜರ್ ಅಂತ ಇಲ್ಲ. ಏನು ಹೊಸದು ಬ್ಲೌಸ್ ಮಾಸ್ಟರ್ಸ್ ಕೋರ್ಸ್ ನ್ಯೂ ಅಂತ ಮೆನ್ಷನ್ ಮಾಡಿದ್ದೀನಿ. ನನ್ನ ಒಂದು ಪ್ಲೇ ಲಿಸ್ಟಿಗೆ ಹೋದರೆ ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ್ಯಾವುದು ಅಂತ ಹೇಳಿಬಿಟ್ಟು, ಯೂಟ್ಯೂಬಲ್ಲಿ ಹೇಗೆ ಹೋಗೋದು, ಹೇಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ಹೇಗೆ ಒಂದು ಪ್ಲೇ ಲಿಸ್ಟ್ನ ಚೆಕ್ ಮಾಡೋದು ಅಂಥೇಳಿ. ಬಟ್ ಕಂಪಲ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಪ್ಲೇ ಲಿಸ್ಟು ನಿಮಗೆ ಕ್ಲಿಯರಾಗಿ ಸಿಗುತ್ತೆ, ಅರ್ಥ ಆಗುತ್ತೆ. ಕ್ಲಾಸಸ್ ಕೂಡ ಒನ್ ಬೈ ಒನ್ ನೀವು ಅಟೆಂಡ್ ಮಾಡ್ಕೊಳ್ತಾ ಹೋಗಬಹುದು. ಸೊ ಇಲ್ಲಿ ಎಲ್ಲ ಡೌಟು ಕ್ಲಿಯರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಕಟಿಂಗ್ ಬಗ್ಗೆ ಏನೇ ಡೌಟ್ ಇರಲಿ, ಎಷ್ಟೇ ಸಲ ಕೇಳಿ ನಾನು ಕ್ಲಿಯರ್ ಮಾಡ್ತೀನಿ. ಯಾವುದೇ ರೀತಿ ಬೇರೆ ಕಟಿಂಗ್ಸ್ಗಳನ್ನು ನೀವು ಬೇರೆ ಮೆಜರ್ಮೆಂಟ್ಸಲ್ಲಿ ಟ್ರೈ ಮಾಡಬೇಕು. ಟ್ರೈ ಮಾಡಿದ್ರೇ ಬರೋದು. ಒಂದೇ ಒಂದು ಕಟಿಂಗ್ ಹಾಕ್ತೀನಿ ಅಂದರೆ ಕಂಪಲ್ಸರಿ ಯಾವುದೇ ಕಾರಣಕ್ಕೂ ವರ್ಕೌಟ್ ಆಗೋದಿಲ್ಲ. ಬೇರೆ ಬೇರೆ ಮೆಷರ್ಮೆಂಟಲ್ಲಿ ಸ್ವಲ್ಪ ಟ್ರೈ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಇಲ್ಲೇ ಕ್ಲಿಯರ್ ಮಾಡ್ಕೊಬಿಡ್ಬಹುದು. ಒಂದೇ ನಿಮ್ಮ ಮೆಷರ್ಮೆಂಟಲ್ಲಿ ಮಾಡಿದ್ರೆ ನಿಮಗೆ ಅರ್ಥ ಆಗಲ್ಲ. ನಾನು ಯಾಕೆ ಮಾಡ್ತಿದ್ದೀನಿ ಅಂದರೆ ನಿಮಗೆ ಅಟ್ಲೀಸ್ಟ್ ನಾನು ಎಕ್ಸ್ಪ್ಲೈನ್ ಮಾಡ್ಬೋದು ಏನೇ ಮಿಸ್ಟೇಕ್ಸ್ ಆದರೂ ಕೂಡ ಅಂಥೇಳಿ ಇಲ್ಲಿ ಒಂದು ಮೆಷರ್ಮೆಂಟ್ ನನ್ನ ಮೆಷರ್ಮೆಂಟಿಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ಅಷ್ಟೇ. ಬಟ್ ನೀವು ದಪ್ಪ ಇರಲಿ ಸಣ್ಣ ಇರಲಿ, ನಾನು ಹೇಳ್ಕೊಟ್ಟಿರುವಂತಹ ಮೆಥಡಲ್ಲಿ ಕಟಿಂಗ್ಸ್ಗಳನ್ನು ಫಾರ್ಮುಲಾ ಜೊತೆಗೆ ಟ್ರೈ ಮಾಡಲೇಬೇಕು. 100% ಕಲಿತೀರಾ. ನಾನಿಲ್ಲಿ ಏನೂ ಹೈಡ್ ಮಾಡ್ತಿಲ್ಲ ಕೋರ್ಸನ್ನ. ಏನೋ ಟೈಲರಿಂಗ್ ಕ್ಲಾಸ್ಗಳಲ್ಲಿ ಹೇಳ್ಕೊಡ್ತಾರೆ, ಇಷ್ಟು ತೊಗೊಬಿಡಿ ಅಷ್ಟು ತೊಗೊಬಿಡಿ ಅಂತ. ಎಕ್ಸಾಕ್ಟ್ ನಾನು ಏನು ಈ 10 ಇಯರ್ಸಲ್ಲಿ ವರ್ಕೌಟ್ ಮಾಡಿದ್ದೀನಿ, ಡೈರೆಕ್ಟಾಗಿ ಕ್ಲೈಂಟ್ಸ್ನ ಅಟೆಂಡ್ ಮಾಡಿ ನಮ್ಮ ಮಾಸ್ಟರ್ಸ್ಗಳು ಜೊತೆ ಡಿಸ್ಕಸ್ ಮಾಡಿದಾಗ ನನಗೇನು ರಿಸಲ್ಟ್ ಸಿಕ್ಕಿದೆ, ಏನು ವರ್ಕೌಟ್ ಆಗಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಕಟಿಂಗಲ್ಲಿ ಪರ್ಫೆಕ್ಟ್ ಆಗೋದಕ್ಕೂ ಕೂಡ ಯಾರೂ ಡಿಸೈನರ್ಸ್ ಕಟಿಂಗ್ಗಳನ್ನು ಹಾಕೋದಿಲ್ಲ. ಆ್ಯಕ್ಚುಲಿ ಕಟಿಂಗ್ ಅಂದ್ರೇ ಕಟಿಂಗು ಸ್ಟಿಚಿಂಗಿಗೆ ಕೂರೋದೇ ತುಂಬ ರೇರ್. ಬಟ್ ನನಗೆ ತುಂಬ ಇಂಟ್ರೆಸ್ಟ್ ಇತ್ತು, ಯಾಕೆ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಕು. ಕೆಲವೊಂದು ಸಲ ನನಗೆ ಡಿಸೈನ್ಸ್ ಗೊತ್ತಾಗ್ತಾ ಇತ್ತು, ನಾನು ಟ್ರಯಲ್ ನೋಡಬೇಕು ಅಂದಾಗ ಕಟಿಂಗ್ಗೆ ಸ್ಟಿಚಿಂಗ್ಗೆ ಬಂದಿಲ್ಲ ಅಂತ ಹೇಳಿದ್ರೆ ನನಗೆ ಅದೊಂದು ಸ್ವಲ್ಪ ಡಿಸಪಾಯಿಂಟ್ ಆಗ್ತಾಯಿತ್ತು. ಸೊ ನಾನು ಡೇ ಆ್ಯಂಡ್ ನೈಟು ವರ್ಕ್ ಮಾಡಿದ್ದೀನಿ ಕಟಿಂಗ್ಸ್ಗಳನ್ನು ಕಲಿಯೋದಕ್ಕೆ. ನಾನು ತುಂಬ ಏನು ಯಾರೋ ಹೇಳ್ಕೊಟ್ಟಿದ್ದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇಲ್ಲ, ನಾನು ಏನು ಪರ್ಟಿಕ್ಯುಲರ್ ಆಗಿ ಟ್ರೈ ಮಾಡಿ ಏನು ರಿಸಲ್ಟ್ ಸಿಕ್ಕಿದೆ ಆ ಕಟಿಂಗ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಅದರಿಂದ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಏನು ಮುಜುಗರ ಪಟ್ಕೋಬೇಡಿ ಕಲಿಯೋದಕ್ಕೆ ಕೋರ್ಸು, ಏನು ತಪ್ಪಾಗುತ್ತೋ ಅಂತ ಹೆದರ್ಕೋಬೇಡಿ. 100% ಎಫರ್ಟ್ ಹಾಕಿ ಕಲೀರಿ, ನೀವು ಕೂಡ ಕಟಿಂಗ್ನ ಆರಾಮಾಗಿ ಈಸಿಯಾಗಿ ನೀರು ಕುಡ್ದಂಗೆ ಮಾಡ್ಬೋದು. ಸೊ ನೆಕ್ಸ್ಟು ಯಾರೆಲ್ಲ ಇಲ್ಲಿ ಅಸೈನ್ಮೆಂಟ್ಗಳನ್ನ ಸಬ್ಮಿಟ್ ಮಾಡಿದ್ರ, ಕೆಲವರ ಅಸೈನ್ಮೆಂಟ್ ಮಾತ್ರ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರದು ನೇಮ್ನ ಮೆನ್ಷನ್ ಮಾಡ್ತೀನಿ, ಪ್ರತಿಯೊಬ್ಬರದು ಸ್ಕೋರ್ ಇಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ. ಕೆಲವ್ರದ್ದು ನನಗೆ ಪರ್ಟಿಕ್ಯುಲರ್ ನೇಮ್ಗಳು ಗೊತ್ತಿಲ್ಲ, ಅದಕ್ಕೆ ನಾನು ಹೇಳ್ತಾ ಇರೋದು. ತುಂಬ ಮೆಸೇಜ್ಗಳಿದೆ, ತುಂಬ ಪರ್ಟಿಕ್ಯುಲರ್ ಒಬ್ಬರದೇ ಹೆಸರನ್ನ ನನಗೆ ನೆನ್ಪಿಟ್ಕೊಳ್ಳೋದು ಕಷ್ಟ ಆಗುತ್ತೆ. ಹೊಸ ಹೊಸ ಸ್ಟೂಡೆಂಟ್ಸ್ಗಳು ಜಾಯ್ನ್ ಆಗ್ತಾನೇ ಇದ್ದಾರೆ, ಪಾರ್ಟಿಸಿಪೇಟ್ ಮಾಡ್ತಾನೇ ಇದ್ದಾರೆ. ಅದರಿಂದ ದಯವಿಟ್ಟು ನಿಮ್ಮ ಹೆಸರು, ನಿಮ್ಮ ಊರಿನ ವಿಳಾಸ ಹಾಗೂ ನೀವು ಓದಿರುವಂತಹ ಏನು ಓದಿದ್ದೀರಾ ಎಜುಕೇಷನ್ನ ಮೆನ್ಷನ್ ಮಾಡಬೇಕು ಕಂಪಲ್ಸರಿ. ಹೆಸರನ್ನ ನಾನು ಹೇಳ್ತಾ ಇದ್ದರೆ ಆನ್ಲೈನಲ್ಲಿ ಯಾರು ನೀಟಾಗಿ ಮಾಡಿದ್ದಾರೆ ಅಂತ ಬೇರೆ ಸ್ಟೂಡೆಂಟ್ಸಿಗೂ ಗೊತ್ತಾಗತ್ತೆ. ಸೊ ಅದರಿಂದ ಫೈನಲ್ ಆಗಿ ನನಗೆ ಸರ್ಟಿಫಿಕೇಟ್ ಕೊಡಬೇಕಾದ್ರೂ ಕೂಡ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಇವರು ಚೆನ್ನಾಗಿ ಮಾಡಿದ್ದಾರೆ ಅಂತ ಜನಗಳಿಗೂ ಗೊತ್ತಾಗಲಿ, ಬೇರೆ ಸ್ಟೂಡೆಂಟ್ಸ್ಗಳಿಗೂ ಇವರು ಸುಮ್ಮನೆ ಸ್ಕೋರ್ ಕೊಡ್ತಿದ್ದಾರೆ, ಇಷ್ಟ ಆದವ್ರಿಗೆ ಮಾತ್ರ ಕೊಡ್ತಿದ್ದಾರೆ ಅನ್ನೋ ಒಂದು ಬ್ಯಾಡ್ ಒಪಿನಿಯನ್ಗಳು ಬೇಡ ಅನ್ನೋ ಒಂದು ರೀಸನಿಗೋಸ್ಕರ ನೀವೇನು ವರ್ಕ್ ಮಾಡಿದ್ದೀರಾ ನೀಟಾಗಿ ನಿಮ್ಮ ಒಂದು ಸ್ಲಿಪ್ಪಲ್ಲೇ ಬರೀರಿ, ನಿಮ್ಮ ಹೆಸರನ್ನ ಮೆನ್ಷನ್ ಮಾಡಿ. ಸ್ಕೋರ್ ಆ್ಯಡ್ ಆಗ್ತಾ ಆ್ಯಡ್ ಆಗ್ತಾ ನಾನು ಫೈನಲ್ ಆಗಿ ವೀಕಲ್ಲಿ ಒಬ್ಬರು ನೇಮ್, 1 to 2 members name ಇಲ್ಲಿ ತುಂಬ ಚೆನ್ನಾಗಿ ಮಾಡಿರೋ ಅಂಥವ್ರದ್ದಾದರೆ ಯಾರು ಚೆನ್ನಾಗಿ ಮಾಡಿದ್ದಾರೆ ಅವ್ರ ನೇಮೆಲ್ಲ ಮೆನ್ಷನ್ ಮಾಡ್ತೀನಿ. ಬಟ್ ಪರ್ಟಿಕ್ಯುಲರಾಗಿ ಒಬ್ರದ್ದು ತುಂಬ ಹಾರ್ಡ್ ವರ್ಕ್ ಮಾಡಿರೋ ಅಂಥವ್ರು ಒಬ್ಬರು, ಟೋಟಲ್ 3 ಸ್ಟೂಡೆಂಟ್ಸಿಗೆ ಒಂದು ಚಾನ್ಸ್ ಕೊಡೋಣ, ಫಸ್ಟು, ಸೆಕೆಂಡು, ಥರ್ಡ್. ಸೊ ಅಂಥವ್ರಿಗೆ ವೀಕ್ ಎಂಡಲ್ಲಿ ನಾನು ಅನೌನ್ಸ್ ಮಾಡ್ತೀನಿ ಯಾರು ಚೆನ್ನಾಗಿ ತುಂಬ ವರ್ಕ್ ಮಾಡಿದ್ದಾರೆ ಅಂತ ಹೇಳಿ. ಸೊ ಚೆನ್ನಾಗಿದೆ ಅಲ್ವಾ? ಇದೊಂಥರ ಕಾಂಪಿಟೇಷನ್ ಇದ್ರೇ ಸ್ಟೂಡೆಂಟ್ಸು ಕೂಡ ಇಂಟ್ರೆಸ್ಟ್ ತೋರಿಸಿ ಕಲಿಯೋದು. ಸುಮ್ಮನೆ ನಾನು ಏನೋ ಒಂದು ಬ್ಲೈಂಡಾಗಿ ಮಾಡ್ಕೊಂಡು ಹೋದರೆ ಚೆನ್ನಾಗಿರೋದಿಲ್ಲ. ಸೊ ಅಸೈನ್ಮೆಂಟ್ಸ್ಗಳನ್ನು ಒನ್ ಬೈ ಒನ್ ಇಲ್ಲಿ ಚೆಕ್ ಮಾಡ್ತಾ ಹೋಗೋಣ ಬನ್ನಿ, ಹೇಗಿದೆ ಅಸೈನ್ಮೆಂಟ್ಸ್ಗಳು ಅಂತ ಹೇಳಿ ನೀವು ನೋಡಿ. ಅಸೈನ್ಮೆಂಟು ಕೆಲವರು ತುಂಬ ಚೆನ್ನಾಗಿ ಮಾಡಿದ್ದೀರಾ, ಬೇರೆಯವರು ಚೆನ್ನಾಗಿ ಮಾಡಿಲ್ಲ ಅನ್ನೋಂಥವ್ರಿಗೆ ನಾನು ಏನೂ ಹೇಳೋಕ್ಕೋಗಲ್ಲ. ಕೆಲವ್ರಿಗೆ ಡ್ರಾಯಿಂಗ್ ಸ್ಕಿಲ್ಸ್ ಇರ್ಬೋದು, ಇಲ್ದಲೇನೂ ಇರ್ಬೋದು, ಓದಿರೋರು ಇರ್ಬೋದು, ಓದಿಲ್ದಲೇ ಇರೋರು ಇರಬಹುದು. ಸೊ ನೋಡಿ ಕಲೀರಿ, ನೋಡಿ ನೆಕ್ಸ್ಟ್ ಟೈಮಿಂದ ಕಲಿಯೋಕ್ಕೆ ಟ್ರೈ ಮಾಡಿ. ಸೊ ಅಸೈನ್ಮೆಂಟ್ಸ್ ಚೆಕ್ ಮಾಡೋಣ ಬನ್ನಿ.
ಇಲ್ಲಿ ಸ್ಟೂಡೆಂಟ್ ಛಾಯಾ ತುಂಬ ಚೆನ್ನಾಗಿ ಕ್ರಿಯೇಟಿವಿಟಿನ ಯೂಸ್ ಮಾಡಿದ್ದೀರಾ. ಎಗೈನ್ ಸ್ಟೂಡೆಂಟ್ ನೇಮ್ ಅಶ್ವಿನಿ, ಸ್ವಲ್ಪ ಟ್ರೈ ಮಾಡಬೇಕು. ನಂತರ ಕೆಲವರು ಸ್ಟೂಡೆಂಟ್ ಪ್ಲೈನಾಗಿ ಡಿಸೈನ್ ಮಾಡಿದ್ರೆ ಸ್ವಲ್ಪ ಕಲರ್ಫುಲ್ಲಾಗಿ ಡಿಸೈನ್ಸ್ಗಳನ್ನು ನೆಕ್ಸ್ಟ್ ಟೈಮಿಂದ ಟ್ರೈ ಮಾಡಿ. ಎಗೈನ್ ಇಲ್ಲಿ ಒಬ್ಬ ಸ್ಟೂಡೆಂಟ್ ತುಂಬ ಚೆನ್ನಾಗಿ ಮಾಡಿದ್ದೀರಾ, ವಿನೋದಾನ ವಿನೋದಿನ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನಂತರ ಶೋಭಾ ಏನಿದೆ ಅದನ್ನೇ ಬಳಸ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಸುನೀತಾನೂ ಕೂಡ. ಎಗೈನ್ ಇಲ್ಲಿ ಭಾಗ್ಯ BR ಎಲಿಮೆಂಟ್ಸ್ನ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿದ್ದೀರಾ. ಪ್ಲೈನಾಗಿ ಸ್ಕೆಚ್ ಮಾಡಿರೋರು ಸ್ಕೆಚ್ ಟ್ರೈ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಕಲರ್ಫುಲ್ಲಾಗಿ ನೆಕ್ಸ್ಟ್ ಟೈಮಿಂದ ಟ್ರೈ ಮಾಡಿ. ಇಂಚರ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಒಬ್ಬ ಸ್ಟೂಡೆಂಟ್ ನೈಲ್ ಪಾಲಿಷ್ನ ಯೂಸ್ ಮಾಡಿ ಕಲರ್ ಮಾಡಿದ್ದಾರೆ. ಈ ರೀತಿ ಕ್ರಿಯೇಟಿವಿಟಿ ಬೇಕು ನಮಗೆ. ಎಗೈನ್ ಇಲ್ಲಿ ಈ ಸ್ಟೂಡೆಂಟ್ ಕೂಡ ತುಂಬ ಎಲಿಮೆಂಟ್ಸ್ ಯೂಸ್ ಮಾಡಿದ್ದೀರಾ ಸುಮಾ ಅವರೇ, ಚೆನ್ನಾಗಿ ಮಾಡಿದ್ದೀರಾ. ನಂತರ ಈ ಒಬ್ಬ ಸ್ಟೂಡೆಂಟ್ ಗೀತಾ ಪೂಜಾರಿ ಅಂತ ಹೇಳಿ ತುಂಬ ಎಲಿಮೆಂಟ್ಸ್ನ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿದ್ದೀರಾ, ಗುಡ್. ಪ್ರತಿಭಾ ಅವರು ಕೂಡ ತುಂಬ ನೀಟಾಗಿ ಅಸೈನ್ಮೆಂಟ್ ಸಬ್ಮಿಟ್ ಮಾಡಿದ್ದೀರಾ. ಸುಮಿತ್ರಾ ಅವರು ನನ್ನ ಫೇವ್ರೆಟ್ ಸ್ಟೂಡೆಂಟ್ ಅಂತ ಹೇಳ್ಬೋದು. ಎಲ್ಲ ಕ್ಲಾಸ್ಗಳನ್ನು ತುಂಬ ಚೆನ್ನಾಗಿ ಅಟೆಂಡ್ ಮಾಡಿ ಅಸೈನ್ಮೆಂಟ್ ತುಂಬ ನೀಟಾಗಿ ಸಬ್ಮಿಟ್ ಮಾಡ್ತಾರೆ. ಹೇಮಾ ನೀವು ಕೂಡ ಅಷ್ಟೇ. ಎಗೈನ್ ಇಲ್ಲಿ ಸುಲೋಚನಾ, ನಿಮ್ಮದು ಅಸೈನ್ಮೆಂಟ್ ತುಂಬ ಚೆನ್ನಾಗಿ ನೀಟಾಗಿ ಮಾಡಿದ್ದೀರಾ.
ನಂದ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂತರ ಲಕ್ಷ್ಮೀ ಮಲ್ಲಿಕಾರ್ಜುನ ಅವರು ಕೂಡ ತುಂಬ ಕ್ರಿಯೇಟಿವಿಟಿನ ಯೂಸ್ ಮಾಡಿದ್ದಾರೆ. ಇಲ್ಲಿ ಸುಮ್ಮನೆ ಸಾಮಾನ್ಯವಾಗಿ ಟ್ರೈ ಮಾಡಿದ್ದಾರೆ ಅಸೈನ್ಮೆಂಟ್ಸ್ಗಳು. ನನಗೆ ತುಂಬ ಕಲರ್ಫುಲ್ಲಾಗಿ ಮಾಡಿದ್ರೆ ಇಷ್ಟ ಆಗುತ್ತೆ. ಸಾಹಿತ್ಯ ತುಂಬ ಚೆನ್ನಾಗಿ ಮಾಡಿದ್ದೀರ, ಟ್ರೈ ಮಾಡಿದ್ದೀರ, ಗುಡ್. ಎಗೈನ್ ಜಯಪ್ರಿಯ, ನೀವು ಕೂಡ ಕಲರಲ್ಲಿ ಟ್ರೈ ಮಾಡಿದ್ದೀರಾ. ಎಗೈನ್ ಪ್ರಮೀಳಾ ತುಂಬ ಪೆನ್ಸಿಲಲ್ಲಿ ಪ್ಲೈನಾಗಿ ಸ್ಕೆಚ್ ಮಾಡಿದರೂ ಕೂಡ ಎಲಿಮೆಂಟ್ಸ್ನ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿದ್ದೀರಾ, ಗುಡ್. ವನಿತಾ ಅವರು ತುಂಬ ನೋಟ್ಸ್ ಆಗಿರ್ಬೋದು, ಅಸೈನ್ಮೆಂಟ್ ಆಗಿರ್ಬೋದು, ತುಂಬ ಚೆನ್ನಾಗಿ ಸಬ್ಮಿಟ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ ಇಲ್ಲಿ ಅಂತ ಹೇಳಿ. ಶೀಲಾ ಚೆನ್ನಾಗಿ ಮಾಡಿದ್ದಾರೆ. ಎಗೈನ್ ಜ್ಯೋತಿ ಚೆನ್ನಾಗಿ ಮಾಡಿದ್ದೀರಾ, ಟ್ರೈ ಮಾಡಿದ್ದೀರಾ, ಗುಡ್. ನೆಕ್ಸ್ಟ್ ಯಶೋಧ ಅವರು ಟ್ರೈ ಮಾಡಿದ್ದೀರಾ, ಗುಡ್. ಕನ್ನಡದಲ್ಲೇ ಬರೆದಿದ್ದೀರಾ. ನಾನು ಹೇಗೆ ಅಸೈನ್ಮೆಂಟ್ ಮಾಡೋಕ್ಕೆ ಹೇಳಿದ್ದೀನಿ, ಟ್ರೈ ಮಾಡಿ at least. Next student Yashoda. Next student Malashri. Shakuntala ಅವರು ಕೂಡ ತುಂಬ ಕಲರ್ಫುಲ್ಲಾಗಿ ಎಲಿಮೆಂಟ್ಸ್ನ ಸ್ಕೆಚ್ ಪೆನ್ನಲ್ಲಿ ಯೂಸ್ ಮಾಡಿದ್ದೀರಾ, ಗುಡ್. ಆ್ಯಂಥೋನಿ ಮೇರಿ ಚೆನ್ನಾಗಿ ಟ್ರೈ ಮಾಡಿದ್ದೀರಾ. ರೋಹಿಣಿನೂ ಅಷ್ಟೇ. ಎಗೈನ್ ಆಶಾ ಅವರು ಕೂಡ ತುಂಬ ಚೆನ್ನಾಗಿ ಟ್ರೈ ಮಾಡಿದ್ದಾರೆ. ನಿಶ್ಮಿತಾನೂ ಅಷ್ಟೇ. ಅನಿತಾ ತುಂಬ ಕ್ರಿಯೇಟಿವ್ ಆಗಿ ಟ್ರೈ ಮಾಡಿದ್ದೀರಾ, ಗುಡ್. ಆ್ಯಕ್ಚುಲಿ ಈ ರೀತಿ ಕ್ರಿಯೇಟಿವಿಟಿನ ತೋರಿಸ್ಬೇಕು, ಎಲಿಮೆಂಟ್ಸ್ನ ತುಂಬ ಯೂಸ್ ಮಾಡಿದ್ದಾರೆ. ಅಶ್ವಿನಿನೂ ಕೂಡ ಅಷ್ಟೇ. ಅನುಶ್ರೀ ಚೆನ್ನಾಗಿ ಟ್ರೈ ಮಾಡಿದ್ದೀರಾ. ತಾರಾ ಅವರು ಕೂಡ ಚೆನ್ನಾಗಿ ಅಸೈನ್ಮೆಂಟ್ ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಹಳೆಯ ಅಸೈನ್ಮೆಂಟ್ಸ್ಗಳನ್ನು ಕಳಿಸಿದ್ದಾರೆ. ತುಂಬ ನೀಟಾಗಿ ವರ್ಕ್ ಮಾಡಿದ್ದೀರಾ. ಅಸೈನ್ಮೆಂಟ್ ಅಂದರೆ ಹೇಗೆ ಮಾಡಬೇಕು ಅಂತ ಹೇಳಿಬಿಟ್ಟು ನೋಡ್ಕೊಳ್ಳಿ. ಇದೇ ರೀತಿ ಅಸೈನ್ಮೆಂಟ್ಸ್ಗಳನ್ನು ಪ್ರತಿಯೊಂದನ್ನು ಕೂಡ ಸಬ್ಮಿಟ್ ಮಾಡಬೇಕು. ತುಂಬ ನೀಟ್ ವರ್ಕ್ ಮಾಡಿದ್ದಾರೆ ಇಲ್ಲಿ ಒಬ್ಬರು ಸ್ಟೂಡೆಂಟ್. ಅಂದರೆ ಸ್ಟಿಚಸ್ನ ಹೇಳ್ಕೊಟ್ಟಿದ್ದೆ. ಸೊ ಸ್ಟಿಚಿಂಗ್ ಪ್ರೊಸೀಜರ್ ನಾನು ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀನಿ ಅದೇ ರೀತಿಯೇ ತುಂಬ ನೀಟಾಗಿ ಮಾಡಿದ್ದಾರೆ, ಟ್ರೈ ಮಾಡಿದ್ದಾರೆ. ಒಂದು ಡಿಸೈನ್ಸ್ಗಳನ್ನು ಪರ್ಟಿಕ್ಯುಲರಾಗಿ ಒಂದೊಂದೇ ಡ್ರಾಯಿಂಗ್ ಶೀಟಲ್ಲಿ ಈ ರೀತಿ ಸ್ಕೆಚ್ ಮಾಡಿ ಡ್ರಾಯಿಂಗ್ ಮಾಡಿ. ಸೊ ನೋಡಿ ಇವರ ಒಂದು ವರ್ಕ್ ಹೇಗಿದೆ ಅಂತ ಹೇಳಿದ್ರೆ, ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂತ ಹೇಳಿ ಇವ್ರ ವರ್ಕ್ ನೋಡಿದ್ರೇ ಗೊತ್ತಾಗುತ್ತೆ. ತುಂಬ ನೀಟ್ ಫಿನಿಶಿಂಗ್ ಇದೆ, ತುಂಬ ಚೆನ್ನಾಗಿ ಟ್ರೈ ಮಾಡಿದ್ದೀರಾ. ನಾನು ಹೇಗೆ ಅಸೈನ್ಮೆಂಟ್ ಸಬ್ಮಿಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ, ಆ ರೀತಿ ಮಾಡಿದ್ದಾರೆ. ಇವರ ಹೆಸರು ಸುನೀತಾ, ತುಂಬ ಚೆನ್ನಾಗಿ ಟ್ರೈ ಮಾಡಿದ್ದೀರಾ ಸುನೀತಾ, ನಿಮ್ಮ ಅಸೈನ್ಮೆಂಟ್ ನನಗೆ ತುಂಬ ಇಷ್ಟ ಆಯಿತು. ಶೇಡಿಂಗ್ ಪ್ರೆಷರು ಅಷ್ಟೇ 30 ಡಿಗ್ರಿ, 60 ಡಿಗ್ರಿ, 90 ಡಿಗ್ರಿ ತುಂಬ ಚೆನ್ನಾಗಿ ಬಂದಿದೆ. ಫ್ರೀ ಹ್ಯಾಂಡ್ ಡ್ರಾಯಿಂಗಲ್ಲೂ ತುಂಬ ಚೆನ್ನಾಗಿ ಸ್ಕೆಚ್ ಮಾಡಿದ್ದೀರಾ. ಇವನ್ ಸಿಂಗಲ್ ಲೈನ್ ಡಿವೈಡಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಟ್ರೈ ಮಾಡಿದ್ದೀರಾ, ಗುಡ್. ಎಗೇನ್ ಸುಷ್ಮಾ, ಪುಷ್ಪಲತಾ ಟ್ರೈ ಮಾಡಿದ್ದೀರಾ, ಗುಡ್. ಎಲಿಮೆಂಟ್ಸ್ನ ಟ್ರೈ ಮಾಡಿದ್ದೀರಾ. ಮಾಧವಿ ಚೆನ್ನಾಗಿ ಸ್ಕೆಚ್ ಮಾಡಿದ್ದೀರಾ, ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡಿ. ಮೇಘ ಅವರು ಅಷ್ಟೇ. ನೆಕ್ಸ್ಟ್ ಇಲ್ಲಿ ದಯವಿಟ್ಟು ನೆಕ್ಸ್ಟ್ ಟೈಮ್ ನೀವು ಸ್ವಲ್ಪ ಅಸೈನ್ಮೆಂಟ್ಸ್ಗಳನ್ನು ಅಸೈನ್ಮೆಂಟ್ ರೀತಿ ಸಬ್ಮಿಟ್ ಮಾಡೋದಕ್ಕೆ ಟ್ರೈ ಮಾಡಿ. ಎಗೇನ್ ಮಂಜುಳಾ ಚೆನ್ನಾಗಿ ಮಾಡಿದ್ದೀರಾ. ನಾಗರತ್ನ ಅವರು ಕೂಡ ತುಂಬ ಚೆನ್ನಾಗಿ ಟ್ರೈ ಮಾಡಿದ್ದಾರೆ ಡಿಸೈನ್ಸ್ಗಳನ್ನು. ಎಗೇನ್ ಇಲ್ಲಿ ಸವಿತಾ ಅವರು ಕೂಡ ಚೆನ್ನಾಗಿ ಅಸೈನ್ಮೆಂಟ್ ಟ್ರೈ ಮಾಡಿದ್ದೀರಾ, ಗುಡ್. ಯಾರು ಪ್ಲೈನಲ್ಲಿ ಮಾಡೋದಕ್ಕೆ ಟ್ರೈ ಮಾಡಿದ್ದೀರಾ, ನೆಕ್ಸ್ಟ್ ಟೈಮ್ ಸ್ವಲ್ಪ ನೀಟಾಗಿ ಕಲರ್ಫುಲ್ಲಾಗಿ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಇವರು ಪೆನ್ಸಿಲಲ್ಲಿ ಸ್ಕೆಚ್ ಮಾಡಿದರೂ ಕೂಡ ಎಲಿಮೆಂಟ್ಸ್ನ ಟ್ರೈ ಮಾಡಿದ್ದಾರೆ. ಜ್ಯೋತಿ ಕೂಡ ತುಂಬ ಚೆನ್ನಾಗಿ ಸ್ಕೆಚ್ ಮಾಡಿದ್ದೀರಾ. ನಾನಿಲ್ಲಿ ಫಸ್ಟ್ ಪ್ರಿಫರೆನ್ಸ್ ಅಸೈನ್ಮೆಂಟಿಗೆ ಹೇಗೆ ಕೊಡ್ತೀನಿ ಅಂತ ಹೇಳಿದ್ರೆ, ಡ್ರಾಯಿಂಗ್ ಶೀಟಲ್ಲಿ ಮಾಡಬೇಕು. ನಾನು ಯಾವ ಮೆಥಡಲ್ಲಿ ಅಸೈನ್ಮೆಂಟ್ ಮಾಡೋದಕ್ಕೆ ಹೇಳಿದರೆ ಆ ಮೆಥಡಲ್ಲಿ ಮಾಡಿದ್ರೆ ನನಗೂ ಒಂದು ರೀತಿ ಅಸೈನ್ಮೆಂಟ್ ಅದು ಪ್ರೊಫೆಷನಲ್ ಮೆಥಡ್ ಅನಿಸುತ್ತೆ, ಖುಷಿ ಅನಿಸುತ್ತೆ ನೋಡೋದಕ್ಕೆ. ನೆಕ್ಸ್ಟ್ ಟೈಮ್ ಅಸೈನ್ಮೆಂಟ್ ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ ಅಂದರೆ ಈ ವಿಡಿಯೋಸ್ನ ನೋಡಿ ಒಂದು ಐಡಿಯಾ ಸಿಗತ್ತೆ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಶೇರ್ ಮಾಡ್ತೀನಿ.